ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ಮನೆಯಲ್ಲಿ ಹಚ್ಚಿದಂಥ ದೀಪ ಪದೇ ಪದೇ ಆರಿ ಹೋದರೆ ಏನು ಅರ್ಥ ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಪದೇ ಪದೇ ದೀಪ ಆರಿ ಹೋಗ್ತಾ ಇದೆಯಾ? ಅರ್ಥ ಏನು ಅಂತ ಹೇಳಿದ್ರೆ, ನಿಮಗೆ ಮುಂದೆ ಏನಾದರೂ ಒಂದು ಕೆಟ್ಟದು ಆಗುವಂಥ ಸೂಚನೆಗಳೇ ಇದೆ ಎಂಬುದು ಅರ್ಥ. ದೀಪ ಹಚ್ಚುವ ಸಮಯದಲ್ಲಿ ಎಲ್ಲ ರೀತಿಯಲ್ಲೂ ಶುದ್ಧವಾಗಿ ದೀಪ ಹಚ್ಚಿರ್ತೀರ, ಪೂರ್ತಿಯಾಗಿ ಎಣ್ಣೆ ಹಾಕಿರ್ತೀರಿ, ಬತ್ತಿ ಕೂಡ ಚೆನ್ನಾಗಿಟ್ಟಿರ್ತೀರಿ. ಎಣ್ಣೆ ಮುಗಿದ ನಂತರ ದೀಪ ಆರೋದ್ರೆ ಯಾವುದೇ ರೀತಿಯ ತೊಂದರೆಗಳಿಲ್ಲ, ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಎಣ್ಣೆ ಇದ್ದು ಕೂಡ ಬತ್ತಿ ಚೆನ್ನಾಗಿದ್ದರೂ ಕೂಡ ಪದೇ ಪದೇ ಆರಿ ಹೋಗ್ತಾ ಇದ್ದರೆ ನಿಮಗೆ ಕೆಟ್ಟದಾಗುತ್ತೆ ಎಂಬುದು ಸೂಚನೆ. ಇದಕ್ಕೆ ಕಾರಣಗಳು ಏನಾಗಿರುತ್ತೆ? ಮುಖ್ಯ ಕಾರಣ ಏನಾಗಿರುತ್ತಂದರೆ, ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳ ಪ್ರವೇಶ ಆಗಿರುತ್ತೆ. ನಕಾರಾತ್ಮಕ ಶಕ್ತಿಗಳು ಪ್ರವೇಶ ಆದ ನಂತರ ನಿಮಗೆ ಎಲ್ಲ ರೀತಿಯಿಂದಲೂ ಕೂಡ ಕೆಟ್ಟದಾಗುವಂಥ ಸೂಚನೆಗಳು ಬರ್ತಾ ಇರುತ್ತೆ. ನೀವು ಸದ್ಯದಲ್ಲಿ ಯಾವುದರ ಒಂದು ಕಾರ್ಯಗಳು ಆಗೋದಿರುತ್ತೆ, ಶುಭ ಕಾರ್ಯಗಳು ಆಗೋದಿರುತ್ತೆ, ಅದಕ್ಕೆ ತಡೆ ಆಗುವಂಥದ್ದು, ಮೇಲಿನ ಮೇಲಿಗೆ ನಿಮ್ಮ ಕಾರ್ಯಗಳಿಗೆ ವಿಘ್ನಗಳಾಗುವಂಥದ್ದು, ಮೇಲಿಂದ ಮೇಲೆಗೆ ಕೆಟ್ಟ ಘಟನೆಗಳು ನಡೆಯುವಂಥದ್ದು, ಇದೇ ರೀತಿಯಲ್ಲಿ ಪದೇ ಪದೇ ಏನಾದರೂ ಒಂದು ಕಲಹಗಳು ಮನೆಯಲ್ಲಿ ಬರ್ತಾ ಇರುತ್ತೆ. ಈ ನಕಾರಾತ್ಮಕ ಶಕ್ತಿಯನ್ನು ಮನೆಯಿಂದ ಹೊರಗಡೆ ಹಾಕುವುದು ಹೇಗೆ ಎಂಬುದರ ಬಗ್ಗೆ ತಿಳಿಯೋಣ. ನೀವು ಪ್ರತಿನಿತ್ಯ ನೆಲ ಒರೆಸುವ ಟೈಮಲ್ಲಿ ಬಕೆಟ್ನಲ್ಲಿ ಒಂದು ಮುಷ್ಟಿ ಕಲ್ಲುಪ್ಪನ್ನು ಹಾಕಿ ಮನೆ ಒರೆಸೋದ್ರಿಂದ ನಕಾರಾತ್ಮಕ ಶಕ್ತಿಗಳ ಪ್ರವೇಶ ನಿಲ್ಲುತ್ತೆ. ಹಾಗೆಯೇ ವಾರಕ್ಕೆ ಒಂದು ಸರ್ತಿ ಆದರೂ ದೇವಸ್ಥಾನದ ತೀರ್ಥವನ್ನು ಅಥವಾ ಗಂಜಲವನ್ನು ಮನೆಯ ಪ್ರತಿ ಗೋಡೆಗಳಿಗೆ ಸಿಂಪಡಿಸುವುದರಿಂದ ಈ ನಕಾರಾತ್ಮಕ ಶಕ್ತಿಗಳ ಪ್ರವೇಶಗಳು ನಿಮ್ಮ ಮನೆಯೊಳಗೆ ಯಾವುದೇ ಕಾರಣಕ್ಕೂ ಪ್ರವೇಶ ಆಗುವುದಿಲ್ಲ. ಹಾಗೆಯೇ ಪ್ರವೇಶ ಆಗಿದ್ದಲ್ಲಿ ಈ ನಿಯಮಗಳು ಮಾಡುವುದರಿಂದ ನಿಮ್ಮ ಮನೆಯಿಂದ ಹೊರಡೆ ಹೋಗುತ್ತೆ. ಇನ್ನೊಂದು ಸಲ ನಿಮಗೆ ದೀಪ ಆರು ಆರಿ ಹೋಗುವಂಥದ್ದು ಸಮಸ್ಯೆಗಳು ಮರುಕಳಿಸಲ್ಲ. ಧನ್ಯವಾದಗಳು.